ವಯಾ ವಿಕಾಸ್ ಮತ್ತು ಸಿಲ್ವರ್ ಸ್ಟಾರ್ಸ್ ಟ್ಯಾಲೆಂಟ್ ಶೋ ಅನ್ನು 21 ಆಗಸ್ಟ್ 2024ರಂದು ಹಿರಿಯ ನಾಗರಿಕರ ದಿನದಂದು ಬೆಂಗಳೂರಿನ ಕೋರಮಂಗಲದ ಮದ್ದೇನಲ್ಲಿ ಯಶಸ್ವಿಯಾಗಿ ಆಯೋಜಿಸಿದ್ದಾರೆ. ಹಿರಿಯ ನಾಗರಿಕರ ಅಸಾಧಾರಣ ಪ್ರತಿಭೆಯನ್ನು ವೀಕ್ಷಿಸಲು ಮತ್ತು ಆಚರಿಸಲು ನೆರೆದಿದ್ದ ಲಲಿತಕಲಾ ಉತ್ಸಾಹಿಗಳು ಮತ್ತು ಇಂಟರ್ ಜನರೇಷನ್ ಬೆಂಬಲಿಗರ ಕಿಕ್ಕಿರಿದ ಪ್ರೇಕ್ಷಕರನ್ನು ಇವೆಂಟ್ ಆಕರ್ಷಿಸಿತು. ವಯಾ ವಿಕಾಸ್ನ ಸಂಸ್ಥಾಪಕ ಮಂಡಳಿಯ ಸದಸ್ಯ ಡಾಕ್ಟರ್ ಅಲೆಕ್ಸಾಂಡರ್ ಥಾಮಸ್ ಮತ್ತು ಎಎಚ್ಪಿಐ, ಎಎನ್ಬಿಎಐ ಮತ್ತು ಸಿಎಎಚ್ಒನ ಸಂಸ್ಥಾಪಕ ಮತ್ತು ಪೋಷಕ ಮುಖ್ಯ ಅತಿಥಿ ಡಾಕ್ಟರ್ ಅಲೆಕ್ಸಾಂಡರ್ ಥಾಮಸ್ ಅವರು ವಿದ್ಯುಕ್ತ ದೀಪವನ್ನು ಬೆಳಗಿಸುವುದರೊಂದಿಗೆ ಸಂಜೆ ಪ್ರಾರಂಭವಾಯಿತು. ಅವರು ವಯಾ ವಿಕಾಸ್ನ ಸಿಇಒ ಡಾಕ್ಟರ್ ಜಮುನಾ ರವಿ, ವಯಾ ವಿಕಾಸ್ನ ಸಿಒಒ ಪವಿತ್ರ ರೆಡ್ಡಿ ಮತ್ತು ನ್ಯಾಯಾಧೀಶರಾದ ಡಾಕ್ಟರ್ ಡಯಾನಾ ತುಳೂರ್ ಮತ್ತು ಬೇಡದಿಪ್ಪ ಭೌಮಿಕ್ ಅವರೊಂದಿಗೆ ಸೇರಿಕೊಂಡರು. ಶ್ರೀಮತಿ ಪವಿತ್ರ ರೆಡ್ಡಿ ಅವರು ತಮ್ಮ ಸ್ವಾಗತ ಭಾಷಣದಲ್ಲಿ ಡಾಕ್ಟರ್ ಅಲೆಕ್ಸಾಂಡರ್ ಥಾಮಸ್ ಅವರನ್ನು ಪರಿಚಯಿಸಿದರು. ಅವರು ಹಿರಿಯ ಭಾಗವಹಿಸುವವರ ಬಗ್ಗೆ ಆಳವಾದ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ವಯಸ್ಸು ಕೇವಲ ಒಂದು ಸಂಖ್ಯೆ ಎಂದು ಒತ್ತಿ ಹೇಳಿದರು. ಹಿರಿಯರ ಧ್ವನಿಯನ್ನು ವರ್ಧಿಸುವ ವಯಾ ವಿಕಾಸ್ನ ಧ್ಯೇಯವನ್ನು ಅವರು ಪುನರುಚ್ಚರಿಸಿದರು. ಅವರ ಅಗತ್ಯಗಳು ಮತ್ತು ಕಾಳಜಿಗಳನ್ನು ಸರ್ಕಾರವು ಪರಿಹರಿಸುತ್ತದೆ ಎಂದು ಖಚಿತಪಡಿಸುತ್ತದೆ. ಪ್ರಸ್ತುತ 1 ಲಕ್ಷ ಸಮೀಪವಿರುವ ವಯಾ ವಿಕಾಸ್ನ ಸದಸ್ಯತ್ವವನ್ನು ಬೆಳೆಸಲು ಸಹಾಯ ಮಾಡಲು ಅವರು ಪಾಲ್ಗೊಳ್ಳುವವರಿಗೆ ಕರೆ ನೀಡಿದರು ಮತ್ತು ಅವರ 1 ಮಿಲಿಯನ್ ಸದಸ್ಯರ ಗುರಿಯನ್ನು ತಲುಪಲು ಪ್ರಚಾರ ಮಾಡಲು ಅವರು ಕರೆ ನೀಡಿದರು. ಸಿಲ್ವರ್ ಸ್ಟಾರ್ಸ್ ಟ್ಯಾಲೆಂಟ್ ಶೋ ವಿವಿಧ ಪ್ರದರ್ಶನಗಳನ್ನು ಒಳಗೊಂಡಿತ್ತು. ಹಲವಾರು ನಮೂದುಗಳಿಂದ ಆಯ್ಕೆ ಮಾಡಲಾಯಿತು. ಇದು ಪ್ರೇಕ್ಷಕರನ್ನು ಮಂತ್ರಮುಗ್ಧರನ್ನಾಗಿಸಿತು. ಭಾಗವಹಿಸುವವರು ಹಿರಿಯರಲ್ಲಿನ ಪ್ರತಿಭೆಯ ಶ್ರೀಮಂತಿಕೆಯನ್ನು ಪ್ರದರ್ಶಿಸುವ ಶಾಸ್ತ್ರೀಯ ನೃತ್ಯದಿಂದ ಸಂಗೀತದ ನಿರೂಪಣೆಯವರೆಗಿನ ಕೌಶಲ್ಯಗಳ ಪ್ರಭಾವಶಾಲಿ ಶ್ರೇಣಿಯನ್ನು ಪ್ರದರ್ಶಿಸಿದರು. ಡಾಕ್ಟರ್ ಅಲೆಕ್ಸಾಂಡರ್ ಥಾಮಸ್ ಮತ್ತು ವಯಾ ವಿಕಾಸ್ ಲೀಡರ್ಶಿಪ್ ತಂಡದಿಂದ ಸಿಲ್ವರ್ ಸ್ಟಾರ್ಸ್ ಮತ್ತು ತೀರ್ಪುಗಾರರಿಗೆ ಸ್ಮರಣಿಕೆಗಳ ಪ್ರಸ್ತುತಿಯೊಂದಿಗೆ ಸಂಜೆ ಮುಕ್ತಾಯವಾಯಿತು.
My name is Jamuna Ravi. I'm the CEO of VayaH Vikas. Today we organized this program called the Silver Stars Talent Show on the occasion of Senior Citizens Day. And we had about 15 performances by senior citizens. We had invited people for their interest, and we had 85 entries, out of which 15 were shortlisted. VayaH Vikas is an organization which works for senior citizens. We provide healthcare support, legal support, social inclusion activities, research around longevity and aging, and we want to make sure that all senior citizens get an environment where they can age in a healthy and inclusive manner.
And also make sure that they get the support that they need for being able to do so. We have a best of breed database which has organizations which work on the same objectives, and we look forward to providing our members with a strong ecosystem for being empowered and included in the society of today. Today, the number of participants we had were over 30 people, and they participated in about 15 items. And one more important thing is that we also got the young people to participate with us. We had interns who were from Christ College, and they were the ones who compared the program. We had one of our judges put together a dance where we had special children dance with older people, and that dance was also very, very well received. We had diversity today. We had performances from like the north of India, south of India, and they all came together in a very seamless manner. And we want to continue doing inclusive activities like these. Kris Gopalakrishnan, who's the ex-CEO of Infosys, and Dr. Alex, who's a founder member of AHPI, and they also support us through their presence. Thank you.